ಅಣ್ಣ ಸವಾಲ್ ಹಾಕಿದ್ರು, ಗಿಲ್ಲಿಗೆ ಟಾಸ್ಕ್ ಆಡಕ್ ಬರಲ್ಲ, ಸೈಡಿಗೆ ಕೂತ್ಕೋತಾರೆ ಅಂತ. ನಾನು ಈ ವಾರ ನಾನು ಆಡಿದ್ 2 ಟಾಸ್ಕ್ ವಿನ್ ಮಾಡಿದ್ದೀನಿ. ಅಣ್ಣ ಆಡಿದ 3 ಟಾಸ್ಕ್ ಫ್ಲಾಪು.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಿರೋ ಮೊದಲು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ 100 ಲೈಕ್ಸ್ನ ಈ ವಿಡಿಯೋ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ನೀವು ಇವಾಗ ನೋಡಿರುವಂತಹ ಸಣ್ಣ ವಿಡಿಯೋ ಕ್ಲಿಪ್ ಬಂದ್ಬಿಟ್ಟು ಲೈವ್ ಅಲ್ಲಿ ನಡೀತಿರುವಂತಹ ಮಾತುಕತೆ ಅದು. ಗಿಲ್ಲಿ ಅವರು ರಜತ್ ಅವ್ರನ್ನ ತೋರಿಸ್ಬಿಟ್ಟು ರಘು ಅವ್ರಿಗೆ ಹೇಳ್ತಾ ಇದ್ದಾರೆ, ಅಣ್ಣ ನನ್ನ ಮೇಲೆ ಸವಾಲಾಗ್ದ ಗೇಮ್ ಆಡೋಕ್ ಬರೋದಿಲ್ಲ, ಸೈಡ್ ಅಲ್ಲಿ ಕುತ್ಕೊಂತಾನೆ ಅಂತ. ಈ ವಾರದಲ್ಲಿ ಅಣ್ಣವರು 3 ಗೇಮ್ ಆಡಿದ್ದಾರೆ, 3ರಲ್ಲೂ ಫೇಲ್ಯೂರ್ ಆಗಿದ್ದಾರೆ. ನಾನು 2 ಗೇಮ್ ಆಡಿದ್ದೀನಿ, 2ರಲ್ಲೂ ವಿನ್ ಆಗಿದ್ದೀನಿ ಅಂತ ರಜತ್ ಅವರ ಕಾಲು ಎಳೀತಿದ್ದಾರೆ. ಹೌದು ಸ್ನೇಹಿತರೆ, ಗಿಲ್ಲಿ ಅವರು ಈ ತರ ಮಾತಾಡೋದ್ರಿಂದ ಯಾವುದೇ ರೀತಿ ತಪ್ಪಿಲ್ಲ. ನಿಮ್ಗೆ ನೆನಪಿರಬಹುದು, ಸಂಡೇ ಎಪಿಸೋಡ್ ಅಲ್ಲಿ ಪಾಪದ ಕೊಡ ಅಂತ ಒಂದು ಟಾಸ್ಕ್ ಕೊಟ್ಟಿರ್ತಾರೆ. ಇವರಿಬ್ಬರಿಗೂ ಒಂದು ಮಾತುಕತೆ ಬಂದಾಗ ರಜತ್ ಅವರು ಖುದ್ದಾಗಿ ಹೇಳ್ತಾರೆ, ನನ್ನ ಗಿಲ್ಲಿನ ಕಾಂಪಿಟೇಷನ್ ಆಗಿ ತಗೊಳಲ್ಲ, ಅವ್ನು ಗೇಮ್ ಆಡೋದಕ್ಕೆ ಬರಲ್ಲ, ಒಂಥರ ಮಗು ಇದ್ದಂಗೆ. ಈ ಪಾಪದ ಕೂಡ ನೀರು ಯಾರು ಹಾಕಿದಾರೋ ಅವ್ರನ್ನೆಲ್ಲ ಮನೆಯಿಂದ ಆಚೆ ಕಳಿಸ್ಬಿಟ್ಟೆ ನನ್ನ ಮನೆಯಿಂದ ಆಚೆ ಹೋಗೋದು ಅಂತ ಹೇಳ್ಬಿಟ್ಟು ರಜತ್ ಅವರು ಸುದೀಪ್ ಸರ್ ಮುಂದೆ ಸವಾಲ್ ಹಾಕ್ತಾರೆ. ಅದಕ್ಕೆ ಪ್ರತಿ ಉತ್ತರವಾಗಿ ನಮ್ಮ ಗಿಲ್ಲಿ ಅವರು ಕೂಡ ಹೇಳ್ತಾರೆ, ಅಣ್ಣ ನಾನು ಆಡಿರುವಂತಹ 10 ಗೇಮ್ಸ್ ಅಲ್ಲಿ 8 ಗೇಮ್ ವಿನ್ ಆಗಿದ್ದೀನಿ, ಆದ್ರೆ ಬಂದಾಗ್ಲಿಂದ ರಜತ್ ಅವರು ಸುಮ್ನೆ ಗೇಮು ಗೇಮು ಅಂತ ಹೇಳ್ತಿದ್ದಾರೆ ಬಿಟ್ರೆ, ತೊಡೆ ತಡ್ತಿದ್ದಾರೆ ಬಿಟ್ರೆ ಯಾವ್ದಲ್ಲೂ ಗೆದ್ದಿಲ್ಲ ಅಂತ. ಆ ಒಂದು ಮೂಮೆಂಟ್ ಅಲ್ಲಿ ಗಿಲ್ಲಿ ಅವರು ಸುದೀಪ್ ಸರ್ ಮುಂದೆನೆ ರಜತ್ ಅವರಿಗೆ ಒಂದು ಸವಾಲ್ ಹಾಕ್ತಾರೆ, ಅಣ್ಣ ನಾನ್ ಕೂಡ ಅಷ್ಟೇ ರಜತ್ ಅವ್ರನ್ನ ಮನೆಯಿಂದ ಆಚೆ ಕಳಿಸ್ಬಿಟ್ಟೆ ನನ್ನ ಮನೆಗೆ ಹೋಗೋದು ಅಂತ ಹೇಳ್ಬಿಟ್ಟು ಸುದೀಪ್ ಸರ್ ಮುಂದೆನೆ ಸವಾಲ್ ಹಾಕಿರ್ತಾರೆ. ಇದುವರೆಗೂ ಈ ವಾರದಲ್ಲಿ 4 ಗೇಮ್ ಆಗಿದೆ, ರಜತ್ ಅವರು 3 ಗೇಮ್ ಆಡಿದ್ದಾರೆ, ಆದ್ರೆ ಒಂದ್ರಲ್ಲೂ ಗೆದ್ದಿಲ್ಲ. ಈ ವಾರದ ಮೊದಲನೇ ಗೇಮ್ ನಲ್ಲೇ ಆ ಗೋಪುರ ಕಟ್ಟಿ ಕಾಪಾಡ್ಕೊಳ್ಳೋ ಒಂದು ಟಾಸ್ಕ್ ಅಲ್ಲಿ ಚೈತ್ರ ಅವ್ರ ಜೊತೆ ಸೇರ್ಬಿಟ್ಟು ಆಪೋಸಿಟ್ ಸೂರಜ್ ಅವರು ಮತ್ತೆ ಅಶ್ವಿನ್ ಅವರು ಇರ್ತಾರೆ, ಅವ್ರ ಮೇಲೆ ಆ ಗೇಮ್ ಸೋಲ್ತಾರೆ. ಅದೇ ರೀತಿ ರಜತ್ ಅವರು ಮೂರನೇ ಟಾಸ್ಕ್ ಕೂಡ ಆಡ್ತಾರೆ. ಆ ಒಂದು ಟಾಸ್ಕ್ ಅಲ್ಲಿ 2 ತಂಡ ಇರುತ್ತೆ. ಒಂದು ತಂಡದಲ್ಲಿ ಬಂದ್ಬಿಟ್ಟು ರಜತ್ ಅವರು, ಸ್ಪಂದನ ಅವರು, ಕಾವ್ಯ ಅವರು, ಮಾಳು ಅವರು. ಇನ್ನೊಂದು ಟೀಮಲ್ಲಿ ಬಂದ್ಬಿಟ್ಟು ಅಶ್ವಿನಿ ಅವರು, ಚೈತ್ರ ಅವರು, ರಘು ಅವರು ಮತ್ತೆ ಧನು ಅವರು ಇರ್ತಾರೆ. ಆ ಟಾಸ್ಕ್ ಏನು ಅಂತ ಹೇಳಿದ್ರೆ, ನಿನ್ನೆ ಒಂದು ಎಪಿಸೋಡ್ ಅಲ್ಲಿ ತೋರಿಸಿರ್ತಾರೆ ನಮ್ಗೆ, ಆ ಒಂದು ಡ್ರಮ್ ಇರುತ್ತಲ್ವಾ, ಆ ಡ್ರಮ್ ಅಲ್ಲಿ ನೀರ್ನ ಸೇವ್ ಮಾಡ್ಕೊಳ್ಳೋದು. ಆ ಗೇಮ್ ಅಲ್ಲಿ ಕೂಡ ಸೋಲ್ತಾರೆ. ಸೋಲ್ತಾರೆ ಅನ್ನೋದಕ್ಕಿಂತ ಆ ಒಂದು ಗೇಮೇ ಡಿಸ್ಕ್ವಾಲಿಫೈ ಆಗ್ಬಿಡುತ್ತೆ. ಅಂದ್ರೆ ಅದರಲ್ಲೂ ಸೋತಿದ್ದಾರೆ ಅಂತಲ್ವಾ. ಅದೇ ರೀತಿ ರಜತ್ ಅವರು 4ನೇ ಗೇಮ್ ಕೂಡ ಆಡ್ತಾರೆ. ಈ ಗೇಮ್ ಬಂದ್ಬಿಟ್ಟು ಈ ವಾರದ ಕೊನೆ ಗೇಮ್ ಆಗಿರುತ್ತೆ. ಆಟದ ಹೆಸರು ಬಂದ್ಬಿಟ್ಟು ಒಡಿಮಗ ಒಡಿಮಗ ಅಂತ ಹೇಳ್ಬಿಟ್ಟು ಕ್ಯಾಪ್ಟನ್ಸಿ ಟಾಸ್ಕ್ ನ ಹೊರತುಪಡಿಸಿ ಕೊನೆ ಗೇಮ್ ಇದಾಗಿರುತ್ತೆ. ಈ ಒಂದು ಗೇಮ್ ಅಲ್ಲಿ ಕೂಡ 2 ಟೀಮ್ ಇರುತ್ತೆ. ಒಂದು ಟೀಮ್ ಅಲ್ಲಿ ಬಂದ್ಬಿಟ್ಟು ಗಿಲ್ಲಿ ಅವರು, ರಘು ಅವರು, ಸೂರಜ್ ಅವರು. ಮತ್ತೊಂದು ಟೀಮ್ ಅಲ್ಲಿ ಬಂದ್ಬಿಟ್ಟು ರಜತ್ ಅವರು, ಮಾಳವರು, ಧನುಷ್ ಅವರು. ಇಲ್ಲಿ ಗಿಲ್ಲಿ ಅವರು ತೊಡೆ ತಟ್ಕೊಳ್ಳೋ ವಿಚಾರ ಏನು ಅಂತ ಹೇಳಿದ್ರೆ, ಅವರ ತಂಡಕ್ಕೆ ಅವರೇ ಕ್ಯಾಪ್ಟನ್ ಆಗಿರ್ತಾರೆ. ಸೊ ಆಪೋಸಿಟ್ ಟೀಮ್ ಅಲ್ಲಿ ಇರುವಂತಹ ರಜತ್ ಅವರು ಈ ಗೇಮ್ ಕೂಡ ಸೋಲ್ತಾರೆ. ಆ ಒಂದು ರೀಸನ್ ಇಂದ ಗಾರ್ಡನ್ ಏರಿಯಾದಲ್ಲಿ ಕೂತ್ಕೊಂಡು ರಜತ್ ಅವ್ರನ್ನ ಕಾಲು ಎಳಿತಿರೋದು. ಈಗ ನಿಮ್ಮಲ್ಲಿ ಕೆಲವರಿಗೆ ಒಂದು ಡೌಟ್ ಬರ್ಬೋದು, ಗಿಲ್ಲಿ ಅವರು ಯಾವಾಗಪ್ಪ 2 ಗೇಮ್ ಗೆದ್ರು ಅಂತ. ನಿನ್ನೆ ಒಂದು ಬಲೂನ್ ಟಾಸ್ಕ್ ಅಂತ ಟಿವಿಯಲ್ಲಿ ಟೆಲಿಕಾಸ್ಟ್ ಆಗಿರುತ್ತೆ ಎಪಿಸೋಡ್ ಅಲ್ಲಿ ಎಲ್ಲ ನೋಡಿರ್ತೀರಾ. ಸೊ ಆ ಒಂದು ಟೀಮ್ ಅಲ್ಲಿ ಬಂದ್ಬಿಟ್ಟು ಗಿಲ್ಲಿ ಅವರು, ಕಾವ್ಯ ಅವರು, ಚೈತ್ರ ಅವರು, ರಘು ಅವರು ಇರ್ತಾರೆ. ಈ ಟೀಮ್ಗೆ ಕ್ಯಾಪ್ಟನ್ ಕಾವ್ಯ ಅವರು ಆಗಿರ್ತಾರೆ. ಇನ್ನೊಂದು ಟೀಮ್ ಬಂದ್ಬಿಟ್ಟು ಅಶ್ವಿನಿ ಅವರು, ಧನು ಅವರು, ಮಾಳು ಅವರು, ಸ್ಪಂದನ ಅವರು. ಈ ಒಂದು ಟೀಮ್ಗೆ ಕ್ಯಾಪ್ಟನ್ ಆಗಿ ಮಾಳು ಅವರು ಇರ್ತಾರೆ. ಸೊ ಆ ಒಂದು ಟೀಮ್ ಅಲ್ಲಿ ಟ್ಯಾಕಲ್ ಮಾಡ್ಬಿಟ್ಟು ಗೆದ್ದಿದ್ದು ಕಾವ್ಯ ಅವರು. ಗಿಲ್ಲಿ ಕಾವ್ಯ ಅವರು ಟೀಮೇಟ್ ಆಗಿದ್ರಿಂದ ಆ ಗೆಲುವು ಇವರು ಕೂಡ ಸೇರುತ್ತೆ. ಮತ್ತೊಂದು ಗಿಲ್ಲಿ ಅವರು ಗೆದ್ದಿರುವಂತಹ ಗೇಮ್ ಯಾವುದು ಅಂತ ಹೇಳಿದ್ರೆ ಒಡಿಮಗ ಒಡಿಮಗ ಅಂತ ಹೇಳ್ಬಿಟ್ಟು ಅದನ್ನ ಟೆಲಿಕಾಸ್ಟ್ ಆಗಿಲ್ಲ. ಮೋಸ್ಟ್ಲಿ ಇವತ್ತು ನೈಟ್ ಏನಾದ್ರು ಟೆಲಿಕಾಸ್ಟ್ ಆಗ್ಬೋದು. ಈ ಗೇಮ್ ಅಲ್ಲಿ ಕೂಡ 2 ತಂಡ ವಿಭಜನೆ ಆಗಿರುತ್ತೆ. ಒಂದು ಟೀಮ್ ಅಲ್ಲಿ ಬಂದ್ಬಿಟ್ಟು ಗಿಲ್ಲಿ ಅವರು, ಧನು ಅವರು, ಸೂರಜ್ ಅವರು. ಮತ್ತೊಂದು ಟೀಮ್ ಅಲ್ಲಿ ಬಂದ್ಬಿಟ್ಟು ರಜತ್ ಅವರು, ಮಾಳು ಅವರು, ಧನುಷ್ ಅವರು ಇರ್ತಾರೆ. ಸೊ ಈ ಗೇಮ್ ಅಲ್ಲಿ ಖುದ್ದಾಗಿ ಗೆದ್ದಿರೋದು ಗಿಲ್ಲಿ ಅವ್ರ ತಂಡ. ಇಲ್ಲಿ ಲಕಿಲಿ ಏನು ಅಂತ ಹೇಳಿದ್ರೆ ಗಿಲ್ಲಿ ಅವರು ಕ್ಯಾಪ್ಟನ್ ಆಗಿರ್ತಾರೆ. ಆ ಒಂದು ರೀಸನ್ ಇಂದ ಸೊ ಗಿಲ್ಲಿ ಅವರು ಮತ್ತೆ ಅವ್ರ ಜೊತೆಗೆ ಇನ್ನೊಬ್ರು ಕೂಡ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಆಗಿರ್ತಾರೆ. ಸೊ ಇದಕ್ಕೆ ಒಂದು ಸ್ಪೆಷಲ್ ಪವರ್ ಕೂಡ ಸಿಕ್ಕಿರುತ್ತೆ. ಫುಲ್ ಡೀಟೇಲ್ಸ್ ವಿಡಿಯೋ ಇದ್ರ ಬಗ್ಗೆ ನಾನು ಒಂದು ಮಾಡಿದ್ದೀನಿ, ಯಾರಾದರೂ ನೋಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಹೋಗಿ ನೋಡಿ ಅದನ್ನ. ಸೊ ಈ ರೀತಿ ಈ ವಾರದಲ್ಲಿ ಆಡಿರುವಂತಹ ಎರಡು ಗೇಮ್ನಲ್ಲಿ ಭರ್ಜರಿಯಾಗಿ ಗೆದ್ದು ಸವಾಲು ಹಾಕಿರೋನ್ನ ಮಣ್ಮುಗಿಸಿರೋದು ನಮ್ಮ ಗಿಲ್ಲಿ ಅವರು. ಇವ್ರ ಆಟದ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಸೊ ಇಷ್ಟು ದಿನ ಏನಾಗ್ತಿತ್ತು ಅಂತ ಹೇಳಿದ್ರೆ, ಗಿಲ್ಲಿ ಅವರು ಒಂದು ಗೇಮ್ ಅಂತ ಬಂದಾಗ ಪ್ರತಿಯೊಬ್ಬರು ಆ ಫಿಸಿಕ್ ನೋಡ್ಬಿಟ್ಟು ಆಚೆಗೆ ಬಿಡ್ತಾರೆ, ಗೇಮ್ ಆಡಲ್ಲ ಆಡಲ್ಲ ಅಂತ ಹೇಳ್ಬಿಟ್ಟು. ಸೊ ಯಾವಾಗ ಅವ್ರಿಗೆ ಆಪರ್ಚುನಿಟಿ ಸಿಕ್ತೋ ಈ ವಾರದಲ್ಲಿ ಪ್ರತಿಯೊಂದು ಗೇಮಲ್ಲೂ ಅವ್ರೇನು ಅಂತ ಅವ್ರನ್ನ ಪ್ರೂವ್ ಮಾಡ್ಕೊಂಡಿದ್ದಾರೆ. ಇನ್ನೊಂದ್ಸಲ ಯಾರಾದ್ರೂ ಗಿಲ್ಲಿ ಅವರು ಗೇಮ್ ಆಡಲ್ಲ ಅಂತ ಹೇಳಿದ್ರೆ ಇವತ್ತು ಆಡಿರುವಂತಹ ಈ ವಾರದಲ್ಲಿ ಆಡಿರುವಂತಹ ಗೇಮ್ನ ತೋರಿಸೇ ಸಾಕು, ಭಯ ಮುಚ್ಕೊಂಡ್ಬಿಡ್ತಾರೆ ಮೋಸ್ಟ್ಲಿ. ಬಟ್ ಗಿಲ್ಲಿ ಅವ್ರಿಗೆ ಗೇಮ್ ಆಡೋದ್ರಲ್ಲಿ ಇಷ್ಟು ಒಂದು ಎಬಿಲಿಟಿ ಇದ್ರು, ಒಂದು ಕೆಪಬಿಲಿಟಿ ಇದ್ರು, ಯಾವತ್ತೂ ನಾನು ಆಡ್ತೀನಿ ಆಡ್ತೀನಿ ಅಂತ ಮುಂದೆ ಬಂದವರಲ್ಲ. ಆ ಟೀಮ್ನ ಕ್ಯಾಪ್ಟನ್ ಯಾರಾಗಿರ್ತಾರೋ ಅವ್ರ ಮಾತಿಗೆ ಬೆಲೆ ಕೊಟ್ಟು ಅವ್ರು ಯಾವಾಗ ಕಳ್ಸಾರೋ ಅವಾಗ ಗೇಮ್ ಆಡಿದ್ದಾರೆ. ಇಷ್ಟು ದಿನ ಅವ್ರಿಗೆ ಸಿಕ್ಕಿರುವಂತಹ ಕಡಿಮೆ ಚಾನ್ಸ್ಗಳಲ್ಲಿ ಅವ್ರ ಗೇಮ್ ಏನು ಅಂತ ಪ್ರೂವ್ ಮಾಡ್ಕೊಳಕ್ ಆಗಿಲ್ಲ. ಬಟ್ ಈ ವಾರ ಅಂತೂ ಭರ್ಜರಿಯಾಗಿ ಆಡಿದ್ದಾರೆ, ಆಡಿರುವಂತಹ ಪ್ರತಿಯೊಂದು ಗೇಮು ಗೆದ್ದಿದ್ದಾರೆ. ಬಟ್ ಇಲ್ಲೊಂದು ಟ್ವಿಸ್ಟ್ ಏನು ಅಂತ ಹೇಳಿದ್ರೆ, ಇಷ್ಟೆಲ್ಲ ಆಟ ಗೆದ್ದಿದ್ರು ಅವರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಆಗ್ತಾರಾ ಇಲ್ಲ ಅಂತ ಹೇಳಿದ್ರೆ ಮತ್ತೆ ನಾಮಿನೇಟ್ ಆಗ್ತಾರಾ ಅಂತ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಸೊ ರಾಶಿಕ್ ಅವರು ಕ್ಯಾಪ್ಟನ್ ಆಗಿರೋದ್ರಿಂದ ಅವ್ರಿಗೆ ಸ್ಪೆಷಲ್ ಅಧಿಕಾರ ಕೊಟ್ಟು ಆಲ್ರೆಡಿ ಕ್ಯಾಪ್ಟನ್ ಟಾಸ್ಕ್ಗೆ ಯಾರು ಆಯ್ಕೆ ಆಗಿದ್ದಾರೋ ಅವರಲ್ಲಿ ಒಬ್ಬನ ರಿಮೂವ್ ಮಾಡಬೇಕು, ಅವ್ರ ಪ್ಲೇಸ್ಗೆ ನೀವು ಹೋಗಬೇಕು ಅಂದಾಗ ಯಾರನ್ನ ಆಯ್ಕೆ ಮಾಡ್ತೀರ ಅಂತ ಏನಾದರೂ ಸ್ಪೆಷಲ್ ಪವರ್ ಕೊಟ್ಟಾಗ ಡೆಫಿನೆಟ್ಲಿ ರಾಶಿಕ್ ಅವರು ಗಿಲ್ಲಿ ಅವ್ರನ್ನ ಆಯ್ಕೆ ಮಾಡೇ ಮಾಡ್ತಾರೆ. ಈ ಒಂದು ರೀಸನಿಂದ ಕ್ಯಾಪ್ಟನ್ಸಿ ಟಾಸ್ಕ್ ಆಡ್ತಾರೆ ಇಲ್ವಾ ಅನ್ನೋದು ಇನ್ನೂ ಡೌಟ್ಫುಲ್ ಆಗಿದೆ. ಸೊ ದಯವಿಟ್ಟು ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಪಿನ್ ಮಾಡಿ. ಅದೇ ರೀತಿ ಗಿಲ್ಲಿ ಅವರು ಆಟ ಅಂತ ಬಂದಾಗ ಅವರ ತಾಕತ್ತು, ಗತ್ತು, ಗಮ್ಮತ್ತು ಸೊ ಯಾವ ರೀತಿ ಇತ್ತು, ಅವ್ರ ಆಟ ನೋಡ್ತಾ ಇದ್ರೆ ನಿಮ್ಗೆ ಎಷ್ಟು ಇಷ್ಟ ಆಗ್ತಿದೆ. ಅದೇ ರೀತಿ ಏನಾದರೂ ಟೈಮ್ ಚೆನ್ನಾಗಿದ್ದು ಈ ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ ಮುಂದೆ ಹೋಗಿ ಆ ಒಂದು ಟಾಸ್ಕ್ ಅಲ್ಲಿ ಗೆದ್ದು ಈ ವಾರ ಅದು ಕ್ಯಾಪ್ಟನ್ ಆಗ್ತಾರಾ, ಮೊದಲನೇ ಸಲ ಏನಾದ್ರು ಗಿಲ್ಲಿ ಅವರು ಕ್ಯಾಪ್ಟನ್ ಆಗಿ ಮನೆಯವರಿಗೆಲ್ಲ ಟಾರ್ಚ್ ಬೇರರ್ ಆಗ್ತಾರಾ, ದಯವಿಟ್ಟು ನಿಮ್ಮ ಅನಿಸಿಕೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಇದೇ ರೀತಿ ಲೈವ್ ಅಲ್ಲಿ ನಡೀತಿರುವಂತಹ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ನಿಮ್ಮ ಮುಂದೆ ತಗೊಂಡ್ಬರ್ತಾ ಇರ್ತೀನಿ. ಆದಷ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ಇದು ಇವತ್ತಿನ ವಿಚಾರ. ಮತ್ತೊಂದು ವಿಡಿಯೋದಲ್ಲಿ ಮುಂದೆ ಸಿಗ್ತೀನಿ. ದಯವಿಟ್ಟು ಮತ್ತೊಂದು ಬಾರಿ ಹೇಳ್ತಾ ಇದ್ದೀನಿ, ಯಾರೆಲ್ಲ ನೋಡ್ತಿದ್ರು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.